ನೋಡಿ, ಒಂದು ಈ ಹಗರಣಗಳನ್ನ ಮುಚ್ಚು ಹಾಕ್ ಮುಚ್ಚಾಕುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ. ಎಲ್ಲಿವರೆಗೆ ಆ ಒಂದು ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಯಾರು ಶಾಸಕರಿದ್ದಾರೆ ಮತ್ತು ಸಚಿವರು ಇದ್ರು ನಾಗೇಂದ್ರ, ಅವ್ರನ್ನು ಅರೆಸ್ಟ್ ಮಾಡಿದ್ರು, ಈಗ ಬೇಲ್ ಮೇಲೆ ಬಂದಿದ್ದಾರೆ, ಇನ್ನೂ ನಡೀತಾ ಇನ್ವೆಸ್ಟಿಗೇಷನ್ ನಡೀತಾ. ಇನ್ the mean time ಅವ್ರು ಮಂತ್ರಿ ಮಾಡ್ತೇನೆ ಅಂತ ಓಪನ್ ಆಗಿ ಸಿದ್ದರಾಮಯ್ಯ ಹೇಳಿದ ಮೇಲೆ ಬಹುಶಃ ಅದ್ರ ಹಗರಣವನ್ನು ಮುಚ್ಚಿ ಹಾಕುವಂತ ಕೆಲಸ ನಡೀತದೆ. ಓಪನ್ ಆಗಿ ಬೇರೆ ಬೇರೆ ಅಕೌಂಟ್ಗೆ ಅಮೌಂಟ್ ಜಮಾ ಆಗಿದೆ. ಇಷ್ಟೆಲ್ಲ ಆದ್ಮೇಲೂ ಇವತ್ತು ಅವ್ನು ಮಂತ್ರಿ ಮಾಡ್ತೀನಿ ಅನ್ನುವಂತ ಒಂದು ಇದಕ್ಕೆ ಹಿಂದೆ ತಮಿಳುನಾಡಲ್ಲಿ ಏನಾಯ್ತು, ಸುಪ್ರೀಂ ಕೋರ್ಟ್ ಅವ್ರು ಬೇಲ್ ಕೊಟ್ರು, ಆ ಬಾಲಾಜಿ ಅನ್ನೋನ್ನ ಅವನ್ನ ಮಂತ್ರಿ ಮಾಡಿದ್ರು, ಹೇಳಿದ್ರು ಬೇಲ್ ಬೇಕೋ ಅಥವಾ ಮಂತ್ರಿ ಹಾಕಿಯೋ, ಹಂಗ ಇವತ್ತಿನ ಪರಿಸ್ಥಿತಿ ಅದ. ಅದಕ್ಕಾಗಿ ಇಡೀ ಇಡೀ ಅವರ ಮಾಹಿತಿ ಆಧಾರ ಮೇಲೆ ಇಡೀ ಎಂಟರ್ ಆಗಿರ್ತದೆ. ಅವರೆಲ್ಲ ಮಾಹಿತಿ ತೆಗೆದುಕೊಂಡು ಮತ್ತೊಂದು ಏನದ ಇನ್ವೆಸ್ಟಿಗೇಷನ್ ನಡೀತದೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅಂತ ನಾನು ಸ್ಪಷ್ಟವಾಗಿ
ಸರ್, ಇನ್ನೊಂದು ಲೋಕಸಭಾ ಎಲೆಕ್ಷನ್ ಅಲ್ಲೂ ಕೂಡ ಬಳ್ಳಾರಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಹಣ ವಹಿವಾಟು ಆಗಿತ್ತು. ಈ ನಿಟ್ಟಿನಲ್ಲಿ ಕೂಡ ಇಡಿ ತನಿಖೆ ಮಾಡ್ತಾ ಇದೆ.
ಡೆಫಿನೆಟ್ಲಿ ನಾವೊಂದು ಹೇಳಿದಲ್ರಿ, ಲೋಕಸಭಾ ಚುನಾವಣೆಯಲ್ಲಿ ಏನು ಹಣದ ವ್ಯವಹಾರಗಳಾದವು, ಟ್ರಾನ್ಸ್ಫರ್ ಆಯಿತು, ಆ ಮತ್ತು ದುರುಪಯೋಗ ಆಯಿತು, ಆ ಎಲೆಕ್ಷನ್ ದಲ್ಲಿ ಏನು ದುರುಪಯೋಗ ಆಯಿತು, ಇದೆಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತು ಓಪನ್ ಆಗಿ ಪ್ರೈಮಾ ಫೇಸಿಯಾ ಕೇಸ್ ಎಲ್ಲ ಪ್ರೂವ್ ಆಗಿದಾವೆ. ಇಂಥ ಪ್ರೂವ್ ಆದ ಕೇಸನ್ನ ಮುಚ್ಚ ಹಾಕ್ಲಿಕ್ಕೆ ಹೊಂಟಿದ್ದು ಸಿದ್ದರಾಮಯ್ಯ ಸರ್ಕಾರ. ಈಗ ಎಂಟಿ ಇಡೀ ಎಂಟ್ರಿ ಆಗಿದೆ. ಅವರ ಮಾಹಿತಿ ಅನ್ವಯ ಮುಂದಿನ ಕಾರ್ಯಗತ ಮಾಡ್ತಾರೆ ಅಷ್ಟೇ. ನೋಡಿ, ಒಂದು ಈ ಹಗರಣಗಳನ್ನ ಮುಚ್ಚು ಹಾಕ್ ಮುಚ್ಚಾಕುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ. ಎಲ್ಲಿವರೆಗೆ ಆ ಒಂದು ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಯಾರು ಶಾಸಕರಿದ್ದಾರೆ ಮತ್ತು ಸಚಿವರು ಇದ್ರು ನಾಗೇಂದ್ರ, ಅವ್ರನ್ನು ಅರೆಸ್ಟ್ ಮಾಡಿದ್ರು, ಈಗ ಬೇಲ್ ಮೇಲೆ ಬಂದಿದ್ದಾರೆ, ಇನ್ನೂ ನಡೀತಾ ಇನ್ವೆಸ್ಟಿಗೇಷನ್ ನಡೀತಾ. ಇನ್ the mean time ಅವ್ರು ಮಂತ್ರಿ ಮಾಡ್ತೇನೆ ಅಂತ ಓಪನ್ ಆಗಿ ಸಿದ್ದರಾಮಯ್ಯ ಹೇಳಿದ ಮೇಲೆ ಬಹುಶಃ ಅದ್ರ ಹಗರಣವನ್ನು ಮುಚ್ಚಿ ಹಾಕುವಂತ ಕೆಲಸ ನಡೀತದೆ. ಓಪನ್ ಆಗಿ ಬೇರೆ ಬೇರೆ ಅಕೌಂಟ್ಗೆ ಅಮೌಂಟ್ ಜಮಾ ಆಗಿದೆ. ಇಷ್ಟೆಲ್ಲ ಆದ್ಮೇಲೂ ಇವತ್ತು ಅವ್ನು ಮಂತ್ರಿ ಮಾಡ್ತೀನಿ ಅನ್ನುವಂತ ಒಂದು ಇದಕ್ಕೆ ಹಿಂದೆ ತಮಿಳುನಾಡಲ್ಲಿ ಏನಾಯ್ತು, ಸುಪ್ರೀಂ ಕೋರ್ಟ್ ಅವ್ರು ಬೇಲ್ ಕೊಟ್ರು, ಆ ಬಾಲಾಜಿ ಅನ್ನೋನ್ನ ಅವನ್ನ ಮಂತ್ರಿ ಮಾಡಿದ್ರು, ಹೇಳಿದ್ರು ಬೇಲ್ ಬೇಕೋ ಅಥವಾ ಮಂತ್ರಿ ಹಾಕಿಯೋ, ಹಂಗ ಇವತ್ತಿನ ಪರಿಸ್ಥಿತಿ ಅದ. ಅದಕ್ಕಾಗಿ ಇಡೀ ಇಡೀ ಅವರ ಮಾಹಿತಿ ಆಧಾರ ಮೇಲೆ ಇಡೀ ಎಂಟರ್ ಆಗಿರ್ತದೆ. ಅವರೆಲ್ಲ ಮಾಹಿತಿ ತೆಗೆದುಕೊಂಡು ಮತ್ತೊಂದು ಏನದ ಇನ್ವೆಸ್ಟಿಗೇಷನ್ ನಡೀತದೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅಂತ ನಾನು ಸ್ಪಷ್ಟವಾಗಿ
ಸರ್, ಇನ್ನೊಂದು ಲೋಕಸಭಾ ಎಲೆಕ್ಷನ್ ಅಲ್ಲೂ ಕೂಡ ಬಳ್ಳಾರಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಹಣ ವಹಿವಾಟು ಆಗಿತ್ತು. ಈ ನಿಟ್ಟಿನಲ್ಲಿ ಕೂಡ ಇಡಿ ತನಿಖೆ ಮಾಡ್ತಾ ಇದೆ.
ಡೆಫಿನೆಟ್ಲಿ ನಾವೊಂದು ಹೇಳಿದಲ್ರಿ, ಲೋಕಸಭಾ ಚುನಾವಣೆಯಲ್ಲಿ ಏನು ಹಣದ ವ್ಯವಹಾರಗಳಾದವು, ಟ್ರಾನ್ಸ್ಫರ್ ಆಯಿತು, ಆ ಮತ್ತು ದುರುಪಯೋಗ ಆಯಿತು, ಆ ಎಲೆಕ್ಷನ್ ದಲ್ಲಿ ಏನು ದುರುಪಯೋಗ ಆಯಿತು, ಇದೆಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತು ಓಪನ್ ಆಗಿ ಪ್ರೈಮಾ ಫೇಸಿಯಾ ಕೇಸ್ ಎಲ್ಲ ಪ್ರೂವ್ ಆಗಿದಾವೆ. ಇಂಥ ಪ್ರೂವ್ ಆದ ಕೇಸನ್ನ ಮುಚ್ಚ ಹಾಕ್ಲಿಕ್ಕೆ ಹೊಂಟಿದ್ದು ಸಿದ್ದರಾಮಯ್ಯ ಸರ್ಕಾರ. ಈಗ ಎಂಟಿ ಇಡೀ ಎಂಟ್ರಿ ಆಗಿದೆ. ಅವರ ಮಾಹಿತಿ ಅನ್ವಯ ಮುಂದಿನ ಕಾರ್ಯಗತ ಮಾಡ್ತಾರೆ ಅಷ್ಟೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.